ಆಲ್ರೆಡಿ ತಮ್ಮನೇ ನೋಡಿದ್ದೀರ ಅನ್ಕೊತೀನಿ. ಇವತ್ತು ನಾನು ಶಾಪಿಂಗ್ ಏನೇನು ಮಾಡಿದೆ ಅನ್ನೋದನ್ನ ತೋರಿಸ್ತಾ ಇದ್ದೀನಿ. ಶಿವಾಜಿನಗರಕ್ಕೆ ಹೋಗಿದ್ವಲ್ಲ, ಅಲ್ಲಿ ಏನೇನು ತಗೊಂಡೆ, ಆ ಐಟಮು ಯಾವ ಥರ ಇದೆ ಕಲೆಕ್ಷನು ಅನ್ನೋದನ್ನ ನಿಮ್ಗೆ ಒಂದ್ಸರಿ ಶೇರ್ ಮಾಡೋಣ ಅಂತ ತೋರಿಸ್ತಾ ಇದ್ದೀನಿ. ತುಂಬಾ ಚೆನ್ನಾಗಿದೆ, ನಿಮಗೆ ನೋಡಿದ್ರೆ ಗೊತ್ತಾಗುತ್ತೆ ಯಾವ್ಯಾವ ಬಟ್ಟೆ ಯಾವ್ಯಾವ ಥರ ಅಂತ. ರೆಡಿ ಡ್ರೆಸ್ಸು ತೊಗೊಂಡಿದ್ದೀವಿ. ಮತ್ತು ಪೀಸ್ಗಳು ಅಂತಂದರೆ ಗೌನ್ ಆದರೂ ಹೊಲ್ಸ್ಕೊಬೋದು, ಫ್ಯಾನ್ಸಿ ಟೈಪಲ್ಲಿ ಹೊಲ್ಸ್ಕೊಬೋದು, ಡ್ರೆಸ್ ಟೈಪಲ್ಲಿ ಹೊಲ್ಸ್ಕೊಬೋದು, ಯಾವ ಥರನಾದ್ರು ಸ್ಟಿಚ್ ಮಾಡಿಸ್ಕೊಬೋದು. ತುಂಬಾ ಚೆನ್ನಾಗಿರುತ್ತೆ. ಅಲ್ಲಿ ಕಲೆಕ್ಷನ್ಸು ತುಂಬಾ ಕಮ್ಮಿ ಇರುತ್ತೆ. ಹಂಗಾಗಿ ನಾನು ನಿಮಗೆ ಈ ವಿಡಿಯೋನ ಮಾಡಿ ತೋರಿಸ್ತಾ ಇದ್ದೀನಿ. ಯಾವ್ಯಾವುದು ಯಾವ್ಯಾವ ಥರ ಇದೆ ಅಂತ ಕಲೆಕ್ಷನ್ ತಂದು ತೋರಿಸ್ತೀನಿ, ನೀವೇ ನೋಡಿ, ನಿಮಗೆ ಗೊತ್ತಾಗುತ್ತೆ. ತುಂಬಾ ಚೆನ್ನಾಗಿದೆ ಬಟ್ಟೆ, ಆಲ್ರೆಡಿ ನೋಡಿದ್ರೆ ಗೊತ್ತಾಗುತ್ತೆ. ತೋರಿಸ್ತೀನಿ ಯಾವ್ಯಾವ ಪೀಸು ಅಂತ ಹೇಳ್ಬಿಟ್ಟು. ನಾವು ಇದು ಒಂದು 4 ಈ ಥರದ್ದು ಬಂದು ಟೋಟಲು ಇದೊಂದು 3 ಪೀಸು ಎಲ್ಲ ಅಂದರೆ ಎಂಬ್ರಾಯ್ಡಿಂಗ್ ಬರುತ್ತೆ. ಇವೆಲ್ಲ ತುಂಬ ಚೆನ್ನಾಗಿರುತ್ತೆ, ಕಾಸ್ಟ್ಲಿನೇ ಎಂಬ್ರಾಯ್ಡಿಂಗು. ಇದೊಂದು ರೆಡಿ ಡ್ರೆಸ್ ಪೀಸ್ ಬರುತ್ತೆ, ತೋರಿಸ್ತೀನಿ, ಎಲ್ಲ ಓಪನ್ ಮಾಡಿ ತೋರಿಸ್ತೀನಿ. ಇದು ನೋಡಿ, ಇದು 4 ತೊಗೊಂಡಿರೋದು. ಈ ಕಡೆ ಸೈಡ್ಗೆ ಇಟ್ಟಿರ್ತೀನಿ, ತೋರಿಸ್ತೀನಿ. ಇದು ರೆಡಿ ಡ್ರೆಸ್ಸು. ಇದು ಫಂಕ್ಷನ್ಗಳು ಇದ್ರಂತೂ ತುಂಬಾ ಚೆನ್ನಾಗಿರುತ್ತೆ. ಈ ಥರ ತೊಗೊಂಡು ಹಾಕ್ಕೊಂಡ್ರೆ ನೀವೇ ನೋಡ್ತಿರ್ತೀರ ಇದು ಹೇಗೆ ಬಂದಿದೆ ಅಂತ. ರೆಡಿ ನೋಡಿ, ಈ ಥರ ನೋಡಿ, ಈ ಥರ ಎಷ್ಟು ಚೆನ್ನಾಗಿದೆ ನೋಡಿ. ನೋಡಿ, ವರ್ಕ್ ಎಲ್ಲ ತುಂಬಾ ಚೆನ್ನಾಗಿ ಬಂದಿದೆ. ಇದು ಟಾಪ್ ನೋಡಿ, ಎಲ್ಲ ಫುಲ್ ವರ್ಕ್ ಬಂದಿದೆ. ಇದೆಲ್ಲ ಇದು ವರ್ಕು ನೋಡಿ ಎಷ್ಟು ಚೆನ್ನಾಗಿದೆ. ಇದು ಟಾಪ್ ಬಂದಿದೆ ಇದಕ್ಕೆ. ಅದಕ್ಕೆ ಪ್ಯಾಂಟ್ ಬಂದು ಈ ಥರ ಬಂದಿದೆ ನೋಡಿ. ಪ್ಯಾಂಟಲ್ಲೂ ಅಷ್ಟೇ ನೋಡಿ, ತುಂಬ ಚೆನ್ನಾಗಿದೆ ಪ್ಯಾಂಟು ಅಷ್ಟೇ ನೋಡಿ, ಎಲ್ಲ ವರ್ಕೆ, ಈ ಥರ ವರ್ಕ್ ಇರೋದು. ಇದು ರೆಡಿ ಡ್ರೆಸ್ಸು, ಇದೊಂದು ಮಾತ್ರ ರೆಡಿ ತೊಗೊಂಡಿರೋದು ನೋಡಿ. ಇದು ದುಪ್ಪಟ್ಟ, ಈ ದುಪ್ಪಟ್ಟ ಈ ಥರ ಇದೆ. ಎಲ್ಲ ಫುಲ್ಲು ಹಿಂಗೆ ನೋಡಿ. ಹಿಂಗೆ ನಾವು ಒಂದು ಕಡೆ ಸೈಡ್ಗೆ ಈ ಥರ ದುಪ್ಪಟ್ಟನ ಈ ಥರ ಹಾಕ್ಕೊಂಡ್ರೆ ಡ್ರೆಸ್ಗೆ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಹಿಂಗೆ ಈ ಥರ ಹಾಕ್ಕೊಂಡ್ರೆ ಡ್ರೆಸ್ ಹಾಕ್ಕೊಂಡು ಫಂಕ್ಷನ್ಗೆ, ಮದುವೆಗೆ ಮತ್ತು ಪಾರ್ಟಿ ವೇರ್ಗೆಲ್ಲ ಹಾಕ್ಬೋದು, ತುಂಬ ಚೆನ್ನಾಗಿರ್ತದೆ. ಇದು ಬಂದು ವೇಲು. ಬಟ್ಟು ಈ ಪೀಸ್ಗಳು ನೋಡಿ ತುಂಬ ಕಮ್ಮಿ ಇದೆ, ಬರೀ 150 ಬೀಳುತ್ತೆ ಇದು ಮೀಟ್ರ್ 150. ನೀವು ಎಷ್ಟು ಮೀಟ್ರಾದ್ರು ತೊಗೊಬೋದು. ಈ ಥರ ತೊಗೊಂಡು ನೀವು ಡ್ರೆಸ್ ಬೇಕಾದ್ರೂ ಸ್ಟಿಚ್ ಮಾಡಿಸ್ಕೋಬೋದು, ಲೆಹಂಗಾ ದವಣಿ ಸ್ಟಿಚ್ ಮಾಡಿಸ್ಕೋಬೋದು. ತುಂಬಾ ಚೆನ್ನಾಗಿದೆ ಬಟ್ಟೆ, ಎಷ್ಟು ಚೆನ್ನಾಗಿದೆ ಅಂದರೆ ಇದು ಮಾರ್ಬಲ್ ಬಟ್ಟೆ ಥರ. ಇದು ಬಂದು ನಿಮಗೆ 150 ಅಷ್ಟೇ ಮೀಟರು. ಈಗ ನಿಮಗೆ 3 ಮೀಟ್ರ್ ಇದ್ದರೆ ಸಾಕು, ಆರಾಮಾಗಿ ಒಂದು ಗೌನ್ ಥರ ಹೊಲ್ಕೊಬೋದು ನೋಡಿ. ಈ ಥರ ಬಟ್ಟೆ ಇದು ಇಲ್ಲಿ ನಿಮಗೆ ಶಿವಾಜಿನಗರದಲ್ಲಿ ಸಿಗುತ್ತೆ ಈ ಥರದ್ದೆಲ್ಲ ಪೀಸು ಕಮ್ಮಿ ರೇಟ್ಗೆ ನೋಡಿ. ಇವೆಲ್ಲ ಪೀಸು ನಾನು 3-3 ಮೀಟ್ರ್ ತೊಗೊಂಡಿದ್ದೀನಿ, ಏನಾದರೂ ಸ್ಟಿಚ್ ಮಾಡ್ಸೋಕ್ಕೆ ಇರಲಿ ಅಂತ ಹೇಳ್ಬಿಟ್ಟು. ತುಂಬ ಚೆನ್ನಾಗಿದೆ ಬಟ್ಟೆ ನೋಡಿ. ನೋಡಿ, ಇವೆಲ್ಲ ಮಾರ್ಬಲ್ ಬಟ್ಟೆ, ಬಣ್ಣ ಹೋಗಲ್ಲ, ಏನಾಗಲ್ಲ, ಏನಿಲ್ಲ ನೋಡಿ. ಇವೆಲ್ಲ ಬರೀ 200 ಬೀಳ್ತು ನಮಗಷ್ಟೇ ನೋಡಿ.
ನೋಡಿ, ಜಸ್ಟು ನೋಡಿ, ಇದು ಬರೀ 250, 250. ನಾವು ಮೂರು ಮೂರು ಮೀಟ್ರ್ ತೊಗೊಂಡಿರೋದು. ಒಂದೊಂದು ಮೀಟ್ರ್ ಬಂದು ನಿಮಗೆ 100, 150 ಬೀಳುತ್ತೆ. ನಾವು ಯಾವ ಥರ ಬಟ್ಟೆ ತೊಗೊತೀವಿ ಅದ್ರ ಮೇಲೆ. ಈಗ ನಾನು ತೊಗೊಂಡಿರೋದು ಒಂದೊಂದು 150 ಐತೆ, ಒಂದೊಂದು 100 ಬಿದ್ದಿರೋದು. ನೋಡಿ, ಈ ಮೂರೂ ಬರೀ ಕಮ್ಮಿ 500 ರೂಪಾಯಿ, 550ಕ್ಕೆ ಈ ಮೂರು ಪೀಸು ಬಂದಿದೆ ಇದು. ಇದು ನೋಡಿ, ಫುಲ್ ವರ್ಕು. ಇದು ಪೀಸು ನೋಡಿ, ಈ ಥರ ಪೀಸು. ನಾವು ಯಾವ ಥರ ಬೇಕು ಅಂದರೆ ಆ ಥರ ಸ್ಟಿಚ್ ಮಾಡಿಸ್ಕೋಬೋದು. ನೋಡಿ, ನಾವು ಪೀಸೇ ತೊಗೊಂಡಿರೋದು, ಯಾಕೆಂದರೆ ನಮಗೆ ಯಾವ ಥರ ಬೇಕೋ ಆ ಥರ ನಾವು ಇಷ್ಟ ಬಂದಂಗೆ ಸ್ಟಿಚ್ ಮಾಡಿಸ್ಕೋಬೋದು ಅನ್ನೋ ಥರ ನನಗೆ ಪೀಸ್ಗಳು ತೊಗೊಂಡ್ರೆ ತುಂಬಾ ಇಷ್ಟ ಆಗುತ್ತೆ ಅಂತ. ಇದಕ್ಕೆ ನೋಡಿ, ಈ ಥರ ದುಪ್ಪಟ್ಟ ಥರ ಬಂದಿರೋದು. ಈಗ ನಾವು ಇದನ್ನು ಮಿಡಿ ಟೈಪರ ಸ್ಟಿಚ್ ಮಾಡಿಸ್ಕೋಬೋದು, ಮತ್ತು ಡ್ರೆಸ್ ಥರನಾರ ಸ್ಟಿಚ್ ಮಾಡ್ಕೋಬೋದು, ಗೌನ್ ಥರನಾದರೂ ಮಾಡ್ಕೋಬೋದು. ನೋಡಿ, ಇದೆಷ್ಟು ಚೆನ್ನಾಗಿದೆ ನೋಡಿ. ನೋಡಿ, ಎಷ್ಟು ಚೆನ್ನಾಗಿದೆ ಬರೀ ವರ್ಕು. ನೋಡಿ, ತುಂಬಾ ಚೆನ್ನಾಗಿದೆ. ಸ್ಟಿಚ್ ಮಾಡಿಬಿಟ್ಟು ಹಾಕೊಂಬಿಟ್ರೆ ಇವು ಎಷ್ಟು ಚೆನ್ನಾಗಿರ್ತವೆ ಅಂತಂದರೆ ಅಷ್ಟು ಚೆಂದ ಇರ್ತದೆ. ನೋಡಿ, ಇದರೊಳಗಡೆ ನೋಡಿ, ಒಳಗಡೆ ಪೂರ್ತಿ ಪೀಸ್ ಬಂದೈತೆ. ಇವೆಲ್ಲ ಪೀಸು ಅಂದರೆ ನಾವು ನಮ್ಗೆ ಇಷ್ಟ ಬಂದಿರೋ ಥರ ಸ್ಟಿಚ್ ಮಾಡಿಸ್ಕೋಬೇಕು ಅಂದರೆ ಈ ಥರ ಪೀಸ್ ತಗೊಬಂದು ನಾವು ಯಾವ ಥರ ತೋರಿಸ್ತೀವಿ ಆ ಥರ ಸ್ಟಿಚ್ ಮಾಡಿಸ್ಕೊಂಡ್ರೆ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಹಂಗಾಗಿ ಈ ಥರ ಪೀಸ್ಗಳನ್ನ ತೊಗೊಂಡಿದ್ದು. ಇದು ನೋಡಿ, ದುಪ್ಪಟ್ಟಗಳು ಎಷ್ಟು ಗ್ರ್ಯಾಂಡಾಗಿ ಬಂದಿದೆ. ಗ್ರ್ಯಾಂಡಾಗಿ ತುಂಬಾ ಚೆನ್ನಾಗಿದೆ ಬಟ್ಟೆ ಮಾತ್ರ. ಎಲ್ಲ ಎಂಬ್ರಾಯ್ಡಿಂಗ್ ವರ್ಕ್ ಟೈಪೇ ತೊಗೊಂಡಿರೋದು ನೋಡಿ. ಇದೂ ಅಷ್ಟೇ, ಫಂಕ್ಷನ್ ಇತ್ತು ಅಂತ ಹೇಳ್ಬಿಟ್ಟು ಒಂದು ಫಂಕ್ಷನ್ ತೊಗೊಂಡಿರೋದು ಎಲ್ಲ. ನೋಡಿ, ಈಗ ನಾವು ಯಾವ ಥರ ಸ್ಟಿಚ್ ಮಾಡಿಸ್ತೀವಿ ಅದ್ರ ಮೇಲೆ ಡಿಪೆಂಡ್ ಬರುತ್ತೆ. ನಾವು ಸ್ಟಿಚ್ ಮಾಡಿಸ್ಕೊಂಡು ಹಾಕೊಳ್ಳೋದ್ರ ಮೇಲೆ ಇದು. ನೀವು ಗೌನ್ ಥರನಾದ್ರು ಮಾಡ್ಕೋಬೋದು, ಲೆಹಂಗಾ ಥರ ಸ್ಟಿಚ್ ಮಾಡ್ಕೋಬೋದು, ಟಾಪ್ ಥರ ಡ್ರೆಸ್ ಪ್ಯಾಂಟು ಟಾಪು ಬರುತ್ತಲ್ಲ ಆ ಥರ ಮಾಡ್ಕೋಬೋದು, ಯಾವ ಥರನಾದರೂ ಮಾಡ್ಕೋಬೋದು. ನೋಡಿ, ಇದೊಂದು ಪೀಸು, ಮತ್ತು ಇನ್ನೊಂದು ಪೀಸು. ಇದು ತುಂಬ ಚೆನ್ನಾಗಿದೆ ನೋಡಿ. ನೋಡಿ ನೋಡಿ, ಕಂಪ್ನಿ ಐಟಮ್ಸೇ ಎಲ್ಲ. ಇದು ಬಂದು ನಮಗೆ ಎಷ್ಟು ಬೀಳ್ತು ಈ ಪೀಸ್ಗಳು ಅಂತಂದರೆ 750, 750, 800 ಬಿದ್ದಿದ್ದು ನಮಗೆ. ಅಲ್ಲಿ ಒಂದೊಂದು ಪೀಸು ಒಂದೊಂದು ಥರ ಐತೆ. ಕಾಸ್ಟ್ಲಿಯಿಂದ ಹಿಡಿದು ಕಮ್ಮಿವರೆಗೂ ಐತೆ. ನಾವು 700, 850 ಏನೋ ಬೀಳ್ತು. ನಾವು ಟೋಟಲಾಗಿ ಕೊಟ್ವಿ ನೋಡಿ, ಮಾತಾಡ್ಬಿಟ್ಟು ಕಮ್ಮಿ ಕೊಟ್ವಿ, ಟೋಟಲಾಗಿ ತೊಗೊಂಡಿದ್ದು ನಾವು. ನೋಡಿ, ಇವೆಲ್ಲ ನೀವು ಸ್ಟಿಚ್ ಮಾಡಿಸಿ ಹಾಕೊಂಬಿಟ್ರೆ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ಅಂದರೆ ಅಷ್ಟು ಚೆನ್ನಾಗಿ ಕಾಣಿಸುತ್ತೆ. ನೋಡಿ, ಎಷ್ಟು ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ ಕಲೆಕ್ಷನು. ಬೇಕಂದರೆ ನೀವು ಹೋಗಿ ಒಂದು ಸಲ ಶಿವಾಜಿನಗರಕ್ಕೆ ವಿಸಿಟ್ ಮಾಡಿ, ನಿಮ್ಗೆ ಯಾವ ಥರ ಬೇಕು ಆ ಥರ ಸಿಗುತ್ತೆ ಕಲೆಕ್ಷನ್ ಅಂತೂ. ನಿಜವಾಗ್ಲೂ ಅಲ್ಲಿಗೆ ಹೋದರೆ ಯಾವ್ದು ತಗೋಬೇಕು ಯಾವ್ದು ಬಿಡಬೇಕು ಅಂತ ಗೊತ್ತಾಗಲ್ಲ, ಅಷ್ಟು ಚೆನ್ನಾಗಿರ್ತವೆ ಬಟ್ಟೆಗಳು. ನಾವೇನಾದರೂ ಜಾಸ್ತಿ ತೊಗೊಳೋದಿದ್ರೆ ಶಿವಾಜಿನಗರ, ಚಿಕ್ಕಪೇಟೆ, ಅದು ಬಿಟ್ಟರೆ ಶ್ರೀರಾಮ್ಪುರ, ಈ ಮೂರು ಪ್ಲೇಸ್ಗೆ ಜಾಸ್ತಿ ಹೋಗೋದು. ಇನ್ನೊಂದ್ಸಲ ಚಿಕ್ಕಪೇಟೆಗೆ ಹೋದಾಗ ಮತ್ತು ಶ್ರೀರಾಮ್ಪುರಕ್ಕೆ ಹೋದಾಗ ವಿಡಿಯೋ ಮಾಡ್ಕೊಂಡು ತೋರಿಸ್ತೀನಿ. ನಾವು ಜಾಸ್ತಿ ಶಾಪಿಂಗ್ ಮಾಡೋದು ಇಷ್ಟೇ, ಚಿಕ್ಕಪೇಟೆ, ಶ್ರೀರಾಮ್ಪುರಕ್ಕೆ ಹೋಗ್ತೀವಿ. ಪೀಸ್ಗಳು ಏನಾದರೂ ಬೇಕು ಅಂದರೆ ನೋಡಿ, ಈ ಥರ ಪೀಸ್ಗಳು ಬೇಕು ಅಂದರೆ ಜಾಸ್ತಿ ಶ್ರೀರಾಮ್ಪುರದಲ್ಲೇ ಸಿಗೋದು. ಈಗ ನಾವು ಲೆಹಂಗಾ ಬ್ಲೌಸ್ ಹೊಲಿಸ್ತೀವಿ ಅಂತಂದರೆ ಮ್ಯಾಚಿಂಗ್ ಮ್ಯಾಚಿಂಗ್ ಮಾಡ್ಕೋಬೇಕು ಅಂತಂದರೆ ನಿಮಗೆ ಶ್ರೀರಾಮ್ಪುರಕ್ಕೆ ಹೋದ್ರೂ ಪೂರ್ತಿಯಾಗಿ ನಿಮ್ಗೆ ಎಲ್ಲ ಥರ ಸಿಗುತ್ತೆ. ಗೌನೇ ಸಪ್ರೇಟಾಗಿ ತೊಗೋಬೋದು, ಮತ್ತು ಲೆಹಂಗಾ ರೆಡಿಮೇಡು ಯಾವ್ಯಾವ ಥರ ಮ್ಯಾಚಿಂಗ್ ಬೇಕು ಅಂತಂದರೆ ಎಲ್ಲ ಮ್ಯಾಚಿಂಗು ಅಲ್ಲಿ ಸಿಗುತ್ತೆ. ಅಲ್ಲೂ ಜಾಸ್ತಿ ಹೋಗ್ತಿರ್ತೀವಿ ನಾವು. ಈ ಮೂರು ಜಾಗಕ್ಕೆ ತುಂಬಾ ಶಾಪಿಂಗ್ ಮಾಡೋಕ್ಕೆ ಜಾಸ್ತಿ ಹೋಗೋದು. ಹಂಗಾಗಿ ನಾನು ಏನು ತೊಗೊಂಡೆ, ಇವೆಲ್ಲ ಸ್ಟಿಚ್ ಮಾಡಿಸಿದ್ರೆ ನಿಮಗೆ ಇನ್ನೂ ಚೆನ್ನಾಗಿ ಕಾಣಿಸುತ್ತೆ. ನಾವು ತೊಗೊಂಡಿರೋದು ಪೀಸು, ಯಾಕೆ ಅಂದರೆ ರೆಡಿ ತೊಗೊಬೋದು, ರೆಡಿಗಿಂತ ಪೀಸ್ ತೊಗೊಂಡ್ರೆ ನಮ್ಗೆ ಇಷ್ಟ ಬಂದ ಥರ ಸ್ಟಿಚ್ ಮಾಡ್ಕೋಬೋದು. ನಮಗೆ ಯಾವ ಥರ ಡಿಸೈನ್ ಬೇಕು, ಯಾವ ಥರ ಬೇಕು ಅಂತ ಹೇಳ್ಬಿಟ್ಟು ನಾವು ಹೇಳಿ ಆರ್ಡ್ರ್ ಕೊಟ್ಟು ಸ್ಟಿಚ್ ಮಾಡ್ಕೋಬೋದಲ್ಲ. ಹಂಗಾಗಿ ಈ ಥರ ಪೀಸ್ಗಳನ್ನ ತೊಗೊಳೋದು. ನೋಡಿ, ಒಂದು ರೆಡಿ ತೊಗೊಂಡಿದ್ದೀವಿ. ಅಂದರೆ ರೆಡಿ ಅಷ್ಟು ಪರ್ಫೆಕ್ಟ್ಗಿಂತ ಸ್ಟಿಚ್ ಮಾಡಿಸೋದು ತುಂಬಾ ಚೆನ್ನಾಗಿರುತ್ತೆ. ಒಳ್ಳೆ ಟೈಲರ್ ಕೊಟ್ಬಿಟ್ರೆ ನೀಟಾಗಿ ಮಾಡಿಕೊಡ್ತಾರೆ. ನಾವು ಯಾವ್ದು ತೋರಿಸ್ತೀವಿ, ನಮ್ಗೆ ಈ ಥರ ಬೇಕು ಅಂದರೆ ಆ ಥರ ಮಾಡಿಕೊಡ್ತಾರೆ. ಈಗೇನು ಸ್ಟಿಚ್ ಅಂದರೆ ಅಷ್ಟು ಚೆನ್ನಾಗಿ ಹಾಕ್ಕೊಡ್ತಾರಲ್ಲ, ಹಂಗಾಗಿ ಸ್ಟಿಚ್ ಮಾಡಿಸೋದು ಇರುತ್ತೆ ರೈಟು, ಬಟ್ ಅಷ್ಟೇ ಚೆನ್ನಾಗಿ ಕಾಣಿಸುತ್ತಲ್ವ ಸ್ಟಿಚ್ ಮಾಡ್ಸಾಕೊಂಡ್ರೆ ಅನ್ನೋದಕ್ಕೋಸ್ಕರ ಹಾಕೋದು. ನೋಡಿ, ಈ ಥರ ಇದೆ ಬಟ್ಟೆಗಳೆಲ್ಲ ಚೆನ್ನಾಗಿದೆ ಅಂತ ಅಂದ್ಕೊಂಡು ನಾನು ಈ ವಿಡಿಯೋನ ಶೇರ್ ಮಾಡಬೇಕು ನಿಮ್ಮ ಜೊತೆ, ಏನು ತೊಗೊಬಂದಿದ್ದು ಅಂತ ಹೇಳೋಕ್ಕೆ ಅಂತ ಅಂದ್ಬಿಟ್ಟು ವಿಡಿಯೋ ಮಾಡಿದ್ದು. ಹಾಗಾಗಿ ಇಷ್ಟ ಆಗಿದೆ ಅಂದ್ಕೊತೀನಿ. ಇಷ್ಟ ಆದರೆ ನನ್ನ ಚಾನಲ್ ಹೊಸ್ದಾಗಿ ಯಾರಾದರೂ ನೋಡ್ತಾ ಇದ್ರಿ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಪಕ್ಕದಲ್ಲಿರೋ ಬೆಲ್ಲೈಕಾನ್ ಒತ್ತಿದ್ರೆ ನಾನು ಹಾಕೋ ವೀಡಿಯೋಸು ಪ್ರತಿಯೊಂದು ನಿಮಗೆ ನೋಟಿಫಿಕೇಷನ್ ಬರುತ್ತೆ ಫಸ್ಟು. ಹಂಗಾಗಿ ಅಯ್ಯ ಪ್ರತಿ ವಿಡಿಯೋದಲ್ಲೂ ನಾನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇರ್ತೀನಿ. ಯಾಕಂದರೆ ಹೊಸ್ದಾಗಿ ನೋಡೋರಿಗೆ ನಮ್ಮ ವಿಡಿಯೋ ಬರಬೇಕು ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡ್ರೆ ಬರೋದು. ಹಂಗಾಗಿ ಸಬ್ಸ್ಕ್ರೈಬ್ ಮಾಡ್ಕೊಂಡೋಗಿ ಒಂದು ಲೈಕ್ ಮಾಡಿ, ಹಾಗೆ ಒಂಥರ ಖುಷಿ ಸಿಗುತ್ತೆ. ನಿಮ್ಗೆ ಇಷ್ಟ ಆದರೆ ಒಂದು ಕಮೆಂಟ್ ಹಾಕಿ, ಇನ್ನೂ ಖುಷಿ ಸಿಗುತ್ತೆ. ಅದಕ್ಕೋಸ್ಕರ ಅಷ್ಟೇ, ಇನ್ನೇನಿಲ್ಲ, ಇನ್ನೇನು ಕೇಳಲ್ಲ. ನೀವು ವಿಡಿಯೋ ಎಲ್ಲ ಸಪೋರ್ಟ್ ಮಾಡ್ತೀರಾ ಅಂದ್ಕೊಂಡಿದ್ದೀನಿ. Thank you all my friends.